ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಈಗ ರಾಜಕೀಯ ಗರಿಗೆದರಿದೆ. ಹೈಕಮಾಂಡ್ ಭೇಟಿಯಾಗಿದ್ದಾರೆ Satish Jarkiholi. ಹಲವು ಅನುಮಾನಗಳಿಗೆ, ಹಲವಾರು ಚರ್ಚೆಗಳಿಗೆ ಇದು ಎಡೆ ಮಾಡಿಕೊಟ್ಟಿದೆ. AICC ಅಧ್ಯಕ್ಷ Mallikarjun Kharge ಅವರನ್ನ Satish Jarkiholi ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ. ದೆಹಲಿಯಲ್ಲಿ Mallikarjun Kharge ಅವರನ್ನ ಭೇಟಿ ಮಾಡಿ ಬಂದಿರುವಂತಹ Satish Jarkiholi, ಏನಿರಬಹುದು ಭೇಟಿಯ ಉದ್ದೇಶ? Mallikarjun Kharge ಜೊತೆ ಹಲವು ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಸೊ ಹಾಗೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಮುಡಾ ವಿಚಾರ, ಇದೆಲ್ಲವೂ ಕೂಡ ಚರ್ಚೆ ಆಗಿದೆ ಅಂತ ಹೇಳಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಇನ್ಸೈಟ್ಸ್. ಮೊನ್ನೆಯಷ್ಟೇ ದಲಿತ ನಾಯಕರ ಜೊತೆಗೆ ಸಭೆ ಸೇರಿದಂಥ Satish Jarkiholi ಬೆಂಗಳೂರಿನಲ್ಲೂ ಕೂಡ ಒಂದು ರಹಸ್ಯ ಸಭೆಯನ್ನ ಮಾಡಿದ್ರು. ಅದಾದ ನಂತರ ಎಲ್ಲವೂ ವಿಚಾರ ಗೊತ್ತಾಯಿತು, ಅದು ರಹಸ್ಯವಾಗಿ ಉಳಿಲಿಲ್ಲ. ಬಟ್ ಈ ತರದ ಒಂದಷ್ಟು ಸಭೆಗಳು ಆಗಾಗ ಆಗ್ತಾ ಇವೆ ಅನ್ನುವಂಥದ್ದು ಸ್ಪಷ್ಟ. ತೆರೆಮರೆಯಲ್ಲಿ ಏನೋ ಕಸರತ್ತಂತೂ ನಡೀತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗ್ತಾ ಇದೆ. ಬಟ್ ಇದು CM ರೇಸಿಗಾಗಿನೋ ಅಥವಾ ಇಲ್ಲಿ ನಡೀತಾ ಇರುವಂತಹ ಒಂದು ಬೆಳವಣಿಗೆಗಳು ಅಥವಾ ಪಕ್ಷಕ್ಕಾಗುವಂತಹ ಮುಂದೆ ಆಗುವಂತಹ ಮುಜುಗರ, ಇದೆಲ್ಲದಕ್ಕೂ ಹೇಗೆ ಫೇಸ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆನೋ, ಒಟ್ಟಲ್ಲಿ ನಾಯಕರನ್ನ ಭೇಟಿಯಾಗೋದು, ಹಾಗೆ ಇಲ್ಲಿರುವಂತಹ ರಾಜ್ಯ ನಾಯಕರನ್ನ ಭೇಟಿ ಮಾಡುವಂಥದ್ದು, ದಲಿತ ನಾಯಕರನ್ನ ಭೇಟಿ ಮಾಡುವಂಥದ್ದು, ಅದೆಲ್ಲವೂ ಕೂಡ Satish Jarkiholi ಅವರಿಂದ ನಡೀತಾ ಇದೆ. ಬಟ್ Satish Jarkiholi ಅವರೆಲ್ಲರೂ ಕೂಡ ಬಹಿರಂಗವಾಗಿ ಮಾತನಾಡುವಾಗ ಈ ವಿಚಾರಗಳನ್ನ ಅವ್ರು ಯಾವತ್ತೂ ಕೂಡ ಹೇಳಿದ್ದಲ್ಲ. ಸೊ ಯಾವತ್ತೂ ಕೂಡ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಾವು ಸಭೆ ಸೇರೋದ್ರಲ್ಲಿ ಏನಿದೆ ಅದರಲ್ಲಿ ವಿಶೇಷ ಅರ್ಥ, CM ಆಗಿ ಸಿದ್ದರಾಮಯ್ಯವರೇ ಮುಂದುವರಿತಾರೆ, ನಾವೆಲ್ಲರೂ ಕೂಡ ಅವರ ಬೆಂಬಲಕ್ಕಿದ್ದೀವಿ, ಈ ಮಾತುಗಳನ್ನೇ Satish Jarkiholi ಅವರು ಹೇಳ್ತಾ ಬಂದಿರುವಂಥದ್ದು. ಬಟ್ ಅದಾಗಿಯೂ ಕೂಡ ತೆರೆಮರೆಯಲ್ಲಿ ಒಂದಷ್ಟು ಚಟುವಟಿಕೆಗಳು ನಡೀತಾ ಇವೆ ಅನ್ನುವಂಥದ್ದು ಸ್ಪಷ್ಟ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡೋಣ. ನಮ್ಮ Delhi ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹರೀಶ್, Satish Jarkiholi ಅವರು Mallikarjun Kharge ಅವರನ್ನ ಭೇಟಿಯಾಗಿರುವಂತಹ ಒಂದು ವಿಚಾರ, ಸದ್ಯಕ್ಕೆ ಇನ್ಸೈಟ್ಸ್ ಏನ್ ಲಭ್ಯವಾಗ್ತಾ ಇದೆ, ಏನಾಗಿದೆ ಚರ್ಚೆ, ಸೊ ಯಾವ್ಯಾವ ವಿಚಾರಗಳ ಬಗ್ಗೆ ಚರ್ಚೆ ನಡೆದಿರಬಹುದು, ಏನ್ ಮಾಹಿತಿ ಸಿಗ್ತಾ ಇದೆ ಸದ್ಯಕ್ಕೆ ಈಗ ನಿಮ್ಮ ಮೂಲಗಳಿಂದ?
ಹೌದು ರೆಹಮಾನ್, ಇತ್ತೀಚೆಗೆ Satish Jarkiholi ಅವರು ದೆಹಲಿಗೆ ಬರೋದು ಹೆಚ್ಚಾಗಿದೆ ಮತ್ತೆ ದೆಹಲಿಯಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ದಾರೆ. ಪದೇ ಪದೇ ಅವರು ದೆಹಲಿಗೆ ಭೇಟಿಯನ್ನು ಕೊಟ್ಟು ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಮುಖ್ಯವಾಗಿ ನಿನ್ನೆ Mallikarjun Kharge ಅವರನ್ನ ಭೇಟಿಯಾಗಿ ಸುದೀರ್ಘವಾಗಿ ಅರ್ಧ ಗಂಟೆಗಳ ಕಾಲ ಚರ್ಚೆಯನ್ನು ನಡೆಸಿದ್ದಾರೆ. ಚರ್ಚೆ ಈಗ ಮಹತ್ವ ಪಡೆದುಕೊಂಡಿರುವಂತಹದ್ದು CM Siddaramaiah ಅವರ ಮೇಲೆ ಇರ್ತಕ್ಕಂತಹ ಮೂಡ ಕೇಸ್, ಅದರಿಂದ ಆಗ್ತಿರ್ತಕ್ಕಂತಹ ಬೆಳವಣಿಗೆಗಳು. ಈಗ CM Siddaramaiah ಅವರು ಒಂದು ವೇಳೆ ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೆ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಕೂಗು ಕೂಡ ಚರ್ಚೆ ನಡೀತಾ ಇದೆ. ಮತ್ತೆ ಆ ನಿಟ್ಟಿನಲ್ಲಿ ಒಂದಷ್ಟು ಸಭೆಗಳು ನಡೀತಾ ಇದೆ. ಆ ನಿಟ್ಟಿನಲ್ಲಿ ದಲಿತ ಸಚಿವರುಗಳು ಕೂಡ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಬೆಂಗಳೂರಲ್ಲಿ ಮಹತ್ವದ ಚರ್ಚೆಯನ್ನ ಮಹದೇವಪ್ಪ ಅವರು, ಪರಮೇಶ್ವರ್ ಅವರು, ಹಾಗೆ ರಾಜಣ್ಣ ಅವರು, ಅದ್ರ ಜೊತೆಗೆ Satish Jarkiholi ಅವರು ಸಭೆಯನ್ನ ನಡೆಸಿ ಒಂದು ಮಹತ್ವದ ಚರ್ಚೆಯನ್ನು ನಡೆಸಿದ್ರು. ಇದಾದ ಬೆನ್ನಲ್ಲೇ Satish Jarkiholi ಅವರು ದೆಹಲಿಗೆ ಬಂದು AICC ಅಧ್ಯಕ್ಷರಾದಂತಹ Mallikarjun Kharge ಅವರನ್ನ ಭೇಟಿಯಾಗಿದ್ದಾರೆ. ಮುಖ್ಯವಾಗಿ CM Siddaramaiah ಅವರ ಬದಲಾವಣೆ ಅನ್ನುವಂತಹದ್ದೇನಾದ್ರೂ ಚರ್ಚೆ ನಡೆದಿದ್ದೇ ಆದಲ್ಲಿ ದಲಿತರೇ ಮುಖ್ಯಮಂತ್ರಿ ಆಗಬೇಕು, ಈ ಬಾರಿ ಒಂದು ಚಾನ್ಸ್ ಸಿಕ್ಕಂತಾಗಿದೆ, ಈಗ ದಲಿತ ಮುಖ್ಯಮಂತ್ರಿ ಮಾಡುವಂತಹ ಒಂದು ಅವಕಾಶ ಸಿಕ್ಕಿದೆ, ಆ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಬೇಕು, ಆ ನಿಟ್ಟಿನಲ್ಲಿ ಹೈಕಮಾಂಡ್ ಸೂಕ್ತ ತಯಾರಿಯನ್ನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮುಖ್ಯವಾಗಿ ಇವರೆಲ್ಲರೂ ಕೂಡ CM Siddaramaiah ಆಪ್ತರೆ ಅಂತ ಗುರುತಿಸ್ಕೊಂಡಿರುವಂತಹವರು. ಇವರ ಮಧ್ಯದಲ್ಲಿ ಈಗ ಈ ತರದೊಂದು ಚರ್ಚೆ ನಡೀತಾ ಇದೆ. ಆದ್ರೆ ಕೌಂಟರ್ ಆಗಿ DK Shivakumar ಅವರು ಹೇಳ್ತಾ ಇದ್ದಾರೆ, ಮತ್ತೆ DK Suresh ಅವರ ಹೇಳಿಕೆಗಳನ್ನ ಗಮನಿಸಿದ್ರೆ CM Siddaramaiah ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಂಥದ್ದನ್ನು ಕೂಡ ಅವರು ಕೂಡ ಹೇಳ್ತಿದ್ದಾರೆ. DK Shivakumar ಅವರಿಗೂ ಸ್ಪಷ್ಟವಾಗಿ ಗೊತ್ತಿದೆ, 2.5 ವರ್ಷದ ತನಕ ಯಾವುದೇ ಮಾತಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಅಂದ್ರೆ ಮುಖ್ಯಮಂತ್ರಿ ಹುದ್ದೆಗೆ ಯಾವುದೇ ರೀತಿಯಾದಂತಹ ಬೇಕೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಳಬಾರ್ದು ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಮತ್ತೆ ಹೈಕಮಾಂಡ್ ಕೂಡ ಅದೇ ರೀತಿಯಾದಂಥ ಸೂಚನೆಯನ್ನು ಕೊಟ್ಟಿದೆ. ಈಗ ಒಂದ್ ವೇಳೆ CM Siddaramaiah ಅವರ ಬದಲಾವಣೆಗೆ ಒತ್ತಾಯಿಸಿದ್ದೇ ಆದಲ್ಲಿ ಅಥವಾ ಅದ್ರ ಬಗ್ಗೆ ಏನಾದ್ರು ಹೈಕಮಾಂಡ್ ಲೆವೆಲ್ ಅಲ್ಲಿ ಚರ್ಚೆ ಮಾಡಿದ್ದೇ ಆದಲ್ಲಿ ಆ ಒಂದು ಸ್ಥಾನ ನನ್ನ ಕೈ ತಪ್ಪಬಹುದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೆದಿದೆ. ಆದ್ರೆ ಇನ್ನುಳಿದಂತಹ ಸಿದ್ದರಾಮಯ್ಯ ಅವರ ಆಪ್ತರೇನಿದ್ದಾರೆ, ಈಗ ಒಂದ್ ವೇಳೆ ಬದಲಾವಣೆ ಆಯ್ತು ಅಂತಂದ್ರೆ ಆ ಒಂದು ಹುದ್ದೆ ನಮಗೆ ಸಿಗಬಹುದು, ನಾವು ಹೈಕಮಾಂಡ್ ಮುಂದೆ ಈ ಬಗ್ಗೆ ಚರ್ಚೆನ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ.
Okay
ಎಲ್ಲವೂ ಒಂದು ರೀತಿಯಾಗಿ ಚೆಸ್ನಲ್ಲಿ ಚೆಕ್ಮೇಟ್ ಇಡುವಂತಹ ಪ್ರಯತ್ನಗಳು ನಡೀತಾ ಇದೆ. ಅದಕ್ಕೆ ಹೈಕಮಾಂಡ್ ಯಾವ ರೀತಿಯಾಗಿ ಚರ್ಚೆ ಮಾಡುತ್ತೆ, ಹೈಕಮಾಂಡ್ ಯಾವ ರೀತಿಯಾಗಿ ನೋಡುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಕುತೂಹಲವನ್ನ ಕೆರಳಿಸಿರುವಂತಹದ್ದು ರೆಹಮಾನ್.
okay, thank you Harish.